ನಮಸ್ಕಾರ ಪಿಯು ನ್ಯೂಸ್ ಪೀಪಲ್ಸ್ ವೈಸ್ ಚಾನಲ್ಗೆ ಸ್ವಾಗತ ಬೊಪ್ಪೇಗೌಡನಪುರ ಮಠದಲ್ಲಿ ಪ್ರಾಧಿಕಾರ ರಚನೆ ವಿರೋಧಿಸಿ ಪೂರ್ವಭಾವಿ ಸಭೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬೊಪ್ಪೇಗೌಡನಪುರದ ಮಂಟೇಸ್ವಾಮಿ ಮಠದಲ್ಲಿ ಪ್ರಾಧಿಕಾರ ರಚನೆ ವಿರೋಧಿಸಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಯಿತು ಮಂಟೇಸ್ವಾಮಿ ನೀಲಗಾರರು ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮುಖಂಡರು ಹಾಗೂ ಭಕ್ತರಾದ ತಾಯೂರು ಪ್ರಕಾಶ್ ಅವರು ಮಾತನಾಡಿ ಮಂಟೇಸ್ವಾಮಿ ನೀಲಗಾರರ ಮತ್ತು ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದೆ ಲಕ್ಷಾಂತರ ಭಕ್ತರು ಹಿಂದಿನಿಂದಲೂ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ ಪ್ರಾಧಿಕಾರ ರಚನೆಯಿಂದ ಭಕ್ತರ ಹಾಗೂ ನೀಲಗಾರರ ತೊಂದರೆಯಾಗಲಿದೆ ಹಾಗಾಗಿ ಇಂದು ಪ್ರಾಧಿಕಾರ ರಚನೆ ವಿರೋಧಿಸಿ ಸಾರ್ವಜನಿಕ ಸಭೆಯನ್ನು ಕರೆಯಲಾಗಿದೆ ಸರ್ಕಾರ ಪ್ರಾಧಿಕಾರ ರಚನೆ ಮಾಡುವುದನ್ನು ಕೈಬಿಡಬೇಕು ಇಲ್ಲವಾದ್ರೆ ಮಂಟೇಸ್ವಾಮಿ ನೀಲಗಾರರು ಹಾಗೂ ಭಕ್ತರಿಂದ ಹೋರಾಟ ಮಾಡುವುದಾಗಿ ಸಭೆಯ ಮೂಲಕ ತಿಳಿಸಿದರು ಈ ಸಂದರ್ಭದಲ್ಲಿ ಮಂಟೇಸ್ವಾಮಿ ನೀಲಗಾರರು ಭಕ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ವರದಿ ನಾಯಕ್ ಮಳವಳ್ಳಿ ರಾಜ್ಯ ಸರ್ಕಾರ ಇದನ್ನ ನಾವು ಕೂಡ್ಲೇ ಕೈ ಬಿಡ್ಬೇಕಾಗ್ತದೆ ಮತ್ತೆ ರಾಜ್ಯಪಾಲರು ಕೂಡ ಈಗಾಗ ನಾಡೇ ಮನವಿಯನ್ನ ಪೋಸ್ಟ್ ಮುಕ್ ಹತ್ರ ಪೋಸ್ಟ್ ಕಾರ್ಡ್ ಚಳುವಳಿ ಮುಖಾಂತರ ಅವ್ರು ಕೂಡ ಮನವಿಯನ್ನ ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ತಮ್ಮ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾಡಿನ ಏನು ಈ ನೀಲ್ಗಾರರ ಒಂದು ಪರಂಪರೆ ಇದೆ ಆ ಪರಂಪರೆದ ಉಳಿವು ಮತ್ತೆ ಅಸ್ತಿತ್ವ ಎರಡನ್ನೂ ಕಾಪಾಡ್ಕೊಳ್ತಕ್ಕಂಥದ್ದು ಮಠದ ಜವಾಬ್ದಾರಿ ಮತ್ತು ಮಠದಲ್ಲಿ ಮಠದಲ್ಲಿರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಜವಾಬ್ದಾರಿ ಇದೆ ಸರ್ಕಾರ ಪ್ರಾಧಿಕಾರ ಮಾಡೋ ಅವಶ್ಯಕತೆ ಇಲ್ಲ ಸರ್ಕಾರ ಅಭಿವೃದ್ಧಿ ಮಾಡೋದಾದ್ರೆ ನಮ್ದೇನು ಅಭ್ಯಂತರ ಇಲ್ಲ ಮಾಡಲಿ ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಂಟಸ್ವಾಮಿ ಸಿದ್ದಪ್ಪಾಜಿ ಅಧ್ಯಯನ ಕೇಂದ್ರಗಳು ತಗಲಿ ಲಕ್ಷಾಂತರ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಉದ್ಯೋಗ ಸಿಗ್ತದೆ ಅಲ್ಲೊಂದು ಅಧ್ಯಯನ ಪೀಠ ಪ್ರಾರಂಭ ಆಗಲಿ ಇಲ್ಲಿರ್ತಕ್ಕಂಥ ಪರಂಪರೆಯನ್ನು ಉಳಿವಿಗಾಗಿ ಸರ್ಕಾರನೂ ಕೂಡ ಪ್ರೋತ್ಸಾಹ ಮಾಡಲಿ ಆದರೆ ಇಲ್ಲಿ ಇರ್ತಕ್ಕಂಥ ಮಠಕ್ಕೆ ಪ್ರಾಧಿಕಾರ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ನನ್ನ ಒಂದು ನಿರ್ಧಾರ ಪ್ರಾಧಿಕಾರದ ಅವಶ್ಯಕತೆ ಇಲ್ಲ ಅಭಿವೃದ್ಧಿ ಮಾಡೋದ್ರೆ ಸಂತೋಷ ಮಾಡಲಿ ಅವ್ರೇನು ಅಭಿವೃದ್ಧಿ ಅಂತ ಪ್ರಾಧಿಕಾರ ಮಾಡ್ಬಿಟ್ಟೆ ಮಾಡ್ಬೇಕು ಅಂತೇನಿಲ್ಲ ಮೈಸೂರು ವಿಶ್ವವಿದ್ಯಾಲಯದ ಒಳಗಡೆ ಮಠ ಸ್ವಾಮಿ ಸಿದ್ದಪ್ಪಾಜಿ ಒಂದು ನೀಲ್ಗಾರರ ಪರಂಪರೆ ಬಗ್ಗೆ ಒಂದು ಅಧ್ಯಯನ ಪೀಠನ ಪ್ರಾರಂಭ ಮಾಡಿ ಅಲ್ಲಿಗೆ ಒಂದಷ್ಟು ಅನುದಾನ ಕೊಟ್ಟು ಅಲ್ಲಿ ಪ್ರಾರಂಭ ಮಾಡಿದಾಗ ಉದ್ಯೋಗ ಸೃಷ್ಟಿಯಾಗುತ್ತೆ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ ಅದು ಬಿಟ್ಟು ಇಲ್ಲಿ ಬೆತ್ತ ಕಪ್ಪು ದುಡ್ತಾ ಇರೋ ಕಡೆ ಪ್ರಾಧಿಕಾರ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಇದೇನು ಇದು ಬಹಳ ಅಪರ್ಥ ಅಂತ ಹೇಳ್ಬೇಕಾಗ್ತದೆ ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ವಿಚಾರವಾಗಿ ಇಲ್ಲಿರ್ತಕ್ಕಂಥ ಪರಂಪರೆಯ ವಿರುದ್ಧವಾಗಿ ತಾವು ಯಾವತ್ತು ಕೂಡ ಅದರ ಅದರ ಪರವಾಗಿರ್ಬೇಕು ಹೊರತು ಅದ್ರ ವಿರುದ್ಧ ಹೋದಾಗ ತಮ್ ಕೂಡ ಇಲ್ಲಿ ಸಿದ್ದಪ್ಪಾಜಿ ಮಹಿಮೆ ಏನು ಅಂತ ಗೊತ್ತಾಗ್ತದೆ ಸೊ ಹಾಗಾಗಿ ಇದನ್ನ ಪ್ರಾಧಿಕಾರ ಮಾಡಿದಾಗ ಕಂಪ್ಲೀಟ್ ಅದನ್ನ ಬಿಡ್ಬೇಕಾಗ್ತದೆ ಇವತ್ತೇನು ಕಾರ್ಯಕ್ರಮ ಶ್ರೀ ಕ್ಷೇತ್ರ ಮಠದಲ್ಲಿ ಬುದ್ಧಿರ ಭರತ್ ಅರ್ಸ್ ಅವರ ನೇತೃತ್ವದಲ್ಲಿ ಏನು ಕಾರ್ಯಕ್ರಮ ಇದೆ ಅದಕ್ಕೆಲ್ಲ ಒಗ್ಗಟ್ಟಾಗಿದೆ ಇದನ್ನು ಮಾಡೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಸುದ್ದಿಯವರ ಒಂದು ಮಾರ್ಗದರ್ಶನಕ್ಕೆ ಪಾದಯಾತ್ರೆಗೂ ಸಜ್ಜಾಗಿ ಅಲ್ಲೂ ಕೂಡ ಫ್ರೀಡಂ ಪಾರ್ಕಲ್ಲಿ ಸಂಬಂಧಪಟ್ಟಂಥ ಸಚಿವಾಲಯಕ್ಕೂ ಗಮನ ಮತ್ತು ಮತ್ತೆ ಟಿ ಪಿ ಆರ್ಗೂ ಕೂಡ ನಾವು ಮನವಿಯನ್ನು ಕೊಡೋದ್ರ ಜೊತೆಗೆ ಶೀಘ್ರದಲ್ಲಿ ಪ್ರಾಧಿಕಾರವನ್ನು ಕೈ ಬಿಡಬೇಕಂತೇಳಿ ನಾವು ಒತ್ತಾಯ ಮಾಡೋದ್ರ ಜೊತೆಗೆ ಮನವಿ ಮಾಡ್ತೀವಿ